ಸಹೃದಯ ಬಂಧುಗಳೇ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಉಮಾರ್ಯವಣ್ಣ ದೂರದ ಸಿಂಗಪುರ್ನಿಂದ ಹೀಗೆ ನಮ್ಮ ಗರತಿ ಮನೆಗೆಲ್ಲ ನೀರು ತುಂಬಿಸಿ ಅಡುಗೆ ಕಾರಿಯೆಲ್ಲ ಒಂದು ಹಂತಕ್ಕೆ ಬಂದ ಮೇಲೆ ಅವಳ ಮುಂದಿನ ಬಹುಮುಖ್ಯವಾದ ಕಾಯಕ ಮಕ್ಕಳ ಲಾಲನೆ ಪಾಲನೆ ಮಲಗಿದ್ದಂತಹ ಮಕ್ಕಳನ್ನೆಲ್ಲ ಏಳಿಸಿ ಅವರಿಗೆಲ್ಲ ಸ್ನಾನ ಮಾಡಿಸಿ ಅವರಿಗೆ ಊಟೋಪಚಾರ ಮಾಡತಕ್ಕಂತಹ ಒಟ್ಟಾರೆ ಮಕ್ಕಳ ಏಳಿಗೆಯಲ್ಲೇ ಅವಳು ತೃಪ್ತಿಯನ್ನು ಕಾಣುತ್ತಾಳೆ ಒಂದು ಕಾಲದಲ್ಲಿ ಗಂಡನ ಮೇಲಿದ್ದಂತಹ ಪ್ರೀತಿ ಮಕ್ಕಳಾದ ಮೇಲೆ ಸಹಜವಾಗಿ ನಮ್ಮ ಗರ್ತಿಗೆ ಆ ಗಂಡನ ಪ್ರೀತಿ ಮಕ್ಕಳಿಗೆ ವರ್ಗಾವಣೆ ಆಗ್ತದೆ ಮಕ್ಕಳು ಅಂತಂದರೆ ನಮ್ಮ ಗರ್ತಿಗೆ ಎಲ್ಲಿಲ್ದೇ ಇರೋ ಪ್ರಾಣ ಅವು ಹತ್ರ ಚಂದ ಅವು ನಕ್ರು ಚೆಂದ ಅವು ಏನು ಆಟ ಆಡಿದ್ರು ಚೆಂದ ಅದಕ್ಕೆ ಅವಳು ಒಂದು ಕಡೆ ಅವಳೇ ಹೇಳ್ತಾಳೆ ಅತರೆ ಅಳಲವ್ವ ಆ ಕೂಸು ನನಗಿರಲಿ ಅತರೆ ಅಳಲವ್ವ ಆ ಕೂಸು ನನಗಿರಲಿ ಕೆಟ್ಟಾರೆ ಕೆಡಲಿ ಮನೆ ಕೆಲಸ ಕೆಟ್ಟಾರೆ ಕೆಡಲಿ ಮನೆ ಕೆಲಸ ಕಂದನಂತ ಮಕ್ಕಳಿರಲವ್ವ ಮನೆ ತುಂಬ ಮನೆ ಕೆಲಸ ನಿಂತೋದ್ರೂ ಪರವಾಗಿಲ್ಲ ನನ್ನ ಮಕ್ಕಳು ಅವಳ ಹತ್ರ ಚೆಂದ ನಕ್ರು ಚೆಂದ ಆಟ ಆಡಿಕೊಂಡು ಇರಲಿ ಅನ್ನುವ ಆಸೆಯನ್ನು ಇಟ್ಕೊಂಡಿದ್ದವಳು ಅದರಲ್ಲೂ ಗಂಡು ಮಕ್ಕಳಿಗಿಂತ ಅವಳಿಗೆ ಹೆಣ್ಣು ಮಕ್ಕಳು ಕಂಡ್ರೆ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ತಾಳೆ ನನಗೆ ಒಂದು ಹೆಣ್ಣು ಸಂತಾನ ಕೊಡು ತಂದೆ ಅಂತ ಹೇಳಿ ನಿಮಗೆಲ್ಲ ಗೊತ್ತಿರಬೇಕು ಹಲವು ದಶಕಗಳ ಹಿಂದೆ ಗಂಡು ಮಕ್ಕಳೇ ಬೇಕು ಅಂತ ಹೇಳಿ ಆ ಹೆಣ್ಣು ಶಿಶು ಹತ್ಯೆಯನ್ನು ಭ್ರೂಣ ಹತ್ಯೆಯನ್ನು ಮಾಡಿದ್ದರ ಫಲ ಆವತ್ತಿನ ತಾಯಂದಿರ ಶಾಪದ ಫಲ ಇವತ್ತು ನಮ್ಮಲ್ಲಿ ಅನೇಕ ಗಂಡು ಮಕ್ಕಳಿಗೆ ಎಣ್ಣೆ ಸಿಗ್ತಾ ಇಲ್ಲ ಆದರೆ ನಮ್ಮ ಗರತಿ ಆ ದೇವರನ್ನ ಪ್ರಾರ್ಥನೆ ಮಾಡ್ಕೋತಾಳೆ ಹೀಗೆ ಅಂದರೆ ನನಗೆ ನೀನು ಗಂಡು ಸಂತಾನ ಕೊಡದಿದ್ರೂ ಪರವಾಗಿಲ್ಲ ನನಗೊಂದು ಹೆಣ್ಣು ಕೊಡೋ ಭಗವಂತ ಅಂತ ಕೇಳ್ಕೊತಾಳೆ ಎಂತಹ ಪ್ರಾರ್ಥನೆ ಅವಳು ಮಾಡ್ತಾಳೆ ನೋಡಿ ಹತ್ತು ಗಂಡಡೆದಾರು ಮತ್ತೆ ಬಂಚೆಂಬಾರು ದೀಯ ಉಡುವ ಧರಣೀಯ ದಟ್ಟಿಯ ಉಡುವ ಧರಣೀಯ ಹಡೆದಾರಿ ಹೆತ್ತ ಎಂದು ಕರೆದಾರೋ ಹೆತ್ತ ಎಂದು ಕರೆದಾರು ತಂದೆ ನನಗೆ ನೀನು ಹತ್ತು ಗಂಡು ಸಂತಾನ ಕೊಟ್ಟರು ಕೂಡ ನನಗೆ ಬಂಜೆ ಅನ್ನೋ ಶಬ್ದ ನನ್ನಿಂದ ಹೋಗೋದಿಲ್ಲ ಯಾವಾಗ ನನಗೆ ದಟ್ಟಿಯ ಉಡುವ ಸೀರೆ ಉಡ್ತಕ್ಕಂತಹ ಕುಪ್ಸ ಉಡ್ತಕ್ಕಂತಹ ಒಂದು ಹೆಣ್ಣು ಸಂತಾನವನ್ನ ಒಂದು ಹೆಣ್ಣು ಕಂದನನ್ನ ಕರುಣಿಸ್ತೀಯೋ ಆವಾಗ ನನಗೆ ತಾಯಿತನ ಪ್ರಾಪ್ತವಾದಂಗೆ ಆದ್ರಿಂದ ನನಗೊಂದು ಹೆಣ್ಣನ್ನು ದಯಪಾಲಿಸೋ ಭಗವಂತ ಅಂತ ಪ್ರಾರ್ಥನೆ ಮಾಡ್ಕೋತಾಳೆ ಮತ್ತೆ ಮುಂದುವರೆದು ಹೇಳ್ತಾಳೆ ಹಠದಿಂದಲೇ ಅಧಿಕಾರವಾಣಿ ಆ ಭಗವಂತನ ಕೇಳ್ತಾಳೆ ನನ್ನ ಮನೆದೇವ ದೇವ ಮಾಲೇ ಮಾದಪ್ಪ ನಿನ್ನ ಪ್ರತಿನಿತ್ಯ ನಾನು ದೂಪ ದೀಪಗಳಿಂದ ನಾನು ಪೂಜಿಸ್ತೀನಿ ನನಗೆ ಯಾಕೆ ನೀವೊಂದು ಹೆಣ್ಣು ಕೊಡ್ತಾ ಇಲ್ಲ ನಿಮಗೊಂದು ಹೆಣ್ಣು ಕೊಡು ಅಂತ ಮುಂದುವರೆದು ನೋಡಿ ಎಷ್ಟು ಎಂತ ಅದ್ಭುತವಾದ ಮಾತನ್ನು ಹೇಳ್ತಾಳೆ ನಾಕು ಮಕ್ಕಳ ಕೊಟ್ಟು ಸಾಕು ಮಾಡೋ ಶಿವನೆ ನಾಕಾರ ಮ್ಯಾಲೆ ಆರತಿ ನಾಕಾರ ಮ್ಯಾಲೆ ಆರತಿ ಇಡಿಯೋಕೆ ನಾರಿಯ ಕೊಟ್ಟು ಕಡೆ ಮಾಡೋ ನಾರಿಯ ಕೊಟ್ಟು ಕಡೆ ಮಾಡೋ ಹೀಗೆ ನಮ್ಮ ಗರತಿಗೆ ಗಂಡಾದ್ರಿಷ್ಟು ಹೆಣ್ಣಾದ್ರಿಷ್ಟು ಯಾವ ಮಕ್ಕಳನ್ನು ಕೂಡ ಎಂದೂ ಭೇದಭಾವ ಮಾಡಿ ಬೆಳೆಸಲಿಲ್ಲ ಆದರೆ ಗಂಡಿರೋದಕ್ಕಿಂತ ನನಗೊಂದು ಹೆಣ್ಣಿರಬೇಕು ನನ್ನ ಕಷ್ಟ ಸುಖಗಳನ್ನು ನನಗೆ ಭಾಗಿಯಾಗಲಿಕ್ಕೆ ಮುಂದೊಂದು ದಿನ ನನಗೆ ಒಬ್ಬಳು ಹೆಣ್ಣು ಮಗಳು ನನಗೆ ದಾರಿ ಎರೆದು ಕೊಡಲಿಕ್ಕೆ ನನಗೊಂದು ಹೆಣ್ಣು ಬೇಕು ಅಂತ ಹೇಳಿ ಭಗವಂತ ಯಾವತ್ತೂ ಕೂಡ ಪ್ರಾರ್ಥನೆ ಮಾಡ್ಕೋತಾಳೆ ಹೀಗೆ ಮಕ್ಕಳನ್ನು ಸ್ನಾನ ಮಾಡಿಸಿ ಅವಕ್ಕೆಲ್ಲ ಹೊಸ ಹೊಸ ಬಟ್ಟೆಗಳನ್ನು ತೊಡಿಸಿ ಅವ್ರಿಗೆ ಊಟ ಮಾಡಿಸಿ ಅವ್ರಿಗೆ ಶಾಲೆಗೆಲ್ಲ ಕಳಿಸ್ಬೇಕಲ್ಲಪ್ಪ ಇವತ್ತಿನ ತಾಯಿ ತಮ್ಮ ಮಕ್ಕಳನ್ನ ಶಾಲೆ ಕಳಿಸ್ಬೇಕಾದ್ರೆ ಅದೊಂದು ದೊಡ್ಡ ಸವಾಲು ಬಿಡಿ ಅದರಲ್ಲೂ ಮೊದಲನೇ ದಿನ ಶಾಲೆ ಕಳಿಸ್ಬೇಕಾದ್ರೆ ಆ ತಾಯಿಗಾಗೋ ಸಂಭ್ರಮ ಸಡಗರ ಅದು ಹೇಳಕ್ ಸಾಧ್ಯನೇ ಇಲ್ಲ ಹಿಂದಿನ ದಿನನೇ ಎಲ್ಲರಿಗೂ ಹೇಳ್ಕೊಂಡು ತಿರ್ಗಾಡ್ತಿರ್ತಾಳೆ ಶಾರದಂನವ್ರೆ ಜಾನಕಮ್ನವ್ರೆ ನಾಳೆಯಿಂದ ನಮ್ಮ ಮಗು ಶಾಲೆಗೆ ಹೋಗುತ್ತೆ ಕಣ್ರಿ ಅಂತ ಎಲ್ಲರಿಗೂ ಹೇಳ್ಕೋತಾಳೆ ರಾತ್ರಿ ಅವಳೋಗ ನಿದ್ರೆ ಬರಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ತನ್ನ ಮಗುಗೆ ಸ್ನಾನ ಮಾಡಿಸಿ ಶೂ ಹಾಕಿ ಯೂನಿಫಾರ್ಮ್ ಹಾಕಿ ಆ ಬೆಲ್ಟ್ ಹಾಕಿ ಆ ಬ್ಯಾಗ್ನ ಬೆನ್ನಿಗೇರಿಸಿ ಕೈಗೆ ಊಟದ ಬ್ಯಾಗ್ ಕೊಟ್ಟು ಹಟೋದ್ರಿಗೂ ಕರ್ಕೊಂಡು ಹೋಗಿ ಅಲ್ಲಿ ಕೂರಿಸ್ಬಿಟ್ಟು ಬರ್ತೀಯ ನನ್ನ ಕಂದ ಹೋಗಿ ಬರ್ತೀಯ ನನ್ನ ಬಂಗಾರ ಅಂತ ಹೇಳಿ ಅವಳು ಖುಷಿ ಖುಷಿಯಿಂದನೇ ಕಳಿಸ್ಕೊಡ್ತಾಳ ಮಧ್ಯಾಹ್ನ ಮೂರು ಗಂಟೆ ಮೇಲೆ ಆ ಮಗು ಬರುತ್ತೆ ನೋಡಿ ಮನೆಗೆ ಆ ಮಗು ಬರಬೇಕಾದ್ರೆ ಕಾಲ ಆ ಕಡೆ ಒಂದು ಈ ಕಡೆ ಒಂದು ಹಾಕೊಂಡು ತಾರಾಡ್ಕಂಡು ತುರಾಡ್ಕೊಂಡು ಮನೆ ಒಳಗಡೆ ಬಂದು ಸೋಫಾದ ಮೇಲೆ ಉಸ್ಸಪ್ಪ ಅಂತ ಕೂತ್ಕೊಂಡು ಆ ಬ್ಯಾಗ್ ಎಲ್ಲ ಒಂದು ಕಡೆ ಬಿಸಾಕ್ಬಿಟ್ಟು ಕೂತ್ಕೊಳ್ಳುತ್ತೆ ಅಮ್ಮ ಓಡು ಬರ್ತಾಳೆ ಕಂದ ಹೇಗಿತ್ತು ಶಾಲೆ ಹಾಂ ಎಲ್ಲ ಓಕೆನಾ ಚೆನ್ನಾಗಿತ್ತ ಅಂತ ಕೇಳಿದ್ರೆ ಅಮ್ಮ ನಂಗೊಂದು ಡೌಟು ಅಂತ ಆ ಡೌಟಾ ಮೊದಲನೇ ದಿನನೇ ಡೌಟಾ ಏನು ಕಂದ ಕನ್ನಡನಾ ಇಂಗ್ಲೀಷಾ ಮ್ಯಾಥ್ಸ ಸೈನ್ಸ ಯಾವುದು ಏನು ಡೌಟು ಹೇಳು ಹೇಳು ಅವಳು ಖುಷಿ ಏನೋ ಡೌಟು ನನ್ನ ಮಗ ಕಲ್ತ್ಕೊಂಬಂದಿದ್ದಾನೆ ಅಂತ ಇಲ್ಲ ಇಲ್ಲ ನನಗೆ ಅದು ಯಾವ ಡೌಟು ಇಲ್ಲ ಅದು ಮತ್ತೇನು ಕಂದ ಏನು ಡೌಟ್ ಇದೆ ಕೇಳು ಈ ಸ್ಕೂಲಿಗೆ ನಾನು ಇನ್ನೆಷ್ಟು ದಿನ ಹೋಗಬೇಕು ಅಂತ ಕೇಳ್ತಂತೆ ಅದಂತ ಕೇಳಿದ ತಕ್ಷಣ ನಿಂತಿದ್ದವಳು ಹಾಗೆ ಕುಸ್ತು ಸೋಫಾ ಮೇಲೆ ಕುತ್ಕೊಂಡ್ಬಿಡ್ತಾಳೆ ಹತ್ರ ಹೋಗ್ಬಿಟ್ಟ ಮಗುನ ತಲೆ ಸವರ್ತಾ ಸವರ್ತಾ ಹೇಳ್ತಾಳಂತೆ ಅಯ್ಯೋ ಕಂದ ಎಂಥ ಪ್ರಶ್ನೆ ಕೇಳಿದೆ ಇವತ್ತು ನಿನ್ನ ಮೊದಲ ದಿನ ನೀನು ಪ್ರೈಮರಿ ಸ್ಕೂಲ್ ಮುಗಿಸಿ ಐ ಸ್ಕೂಲ್ ಮುಗಿಸಿ ಕಾಲೇಜ್ ಮುಗಿಸಿ ನೀನು ಬೆಳೆದು ದೊಡ್ಡವನಾಗಿ ನಿನಗೆ ಮೀಸೆ ಬಂದು ಮದುವೆ ಆಗೋ ವಯಸ್ಸು ಬರುತ್ತೆ ನೋಡು ಅಲ್ಲಿವರೆಗೂ ನೀನು ಶಾಲೆಗೆ ಹೋಗ್ಬೇಕು ಕಂದ ಅಂತ ತಲೆ ಸವರ್ಕೊಂಡು ನಿಧಾನಕ್ಕೆ ಹೇಳ್ತಾಳೆ ಅವನ ಉತ್ತರ ಹೆಂಗಿತ್ತು ಗೊತ್ತಾ ಮಗುನ ಉತ್ತರ ಹಾಗಾದ್ರೆ ನಂಗೆ ನಾಳೆ ನೆಮ್ಮ ಮದುವೆ ಈ ಸ್ಕೂಲೇ ಬೇಡ ಅಂತ ಇವತ್ತಿನ ಶಾಲೆಯ ಪರಿಸ್ಥಿತಿ ಹಾಗಾಗಿದೆ ಇವತ್ತು ಏನಾಗಿದೆ ಅಂತಂದರೆ ನಮ್ಮ ಮಕ್ಕಳನ್ನು ಕುವೆಂಪು ಹೇಳ್ದಾಗೆ ಭತ್ತ ಬೆಳೆಯುವ ಗದ್ದೆಗಳನ್ನಾಗಿ ಮಾಡ್ತಾ ಇಲ್ಲ ಭತ್ತ ತುಂಬುವ ಚೀಲಗಳನ್ನಾಗಿ ನಾವು ಮಾಡ್ತಾಯಿದ್ದೇವೆ ಅಂತ ಹೇಳಿ ಆದರೆ ನಮ್ಮ ಗರತಿ ಇದ್ದಾಳಲ್ಲ ನಮ್ಮ ಗರತಿಗೆ ಇದು ಯಾವ ಕಂಡೀಷನ್ನು ಇಲ್ಲ ಎಷ್ಟು ಖುಷಿಯಿಂದ ಆ ಮಗುವನ್ನು ಚೆನ್ನಾಗಿ ಸ್ನಾನ ಮಾಡಿಸಿ ಅವಳಿಗೆ ಬಟ್ಟೆ ತೊಡಿಸಿ ಮಗುವಿಗೆ ತಿನ್ನಿಸಿ ಹೋಗ್ ಹೋಗ್ಬಾ ಚೆನ್ನಾಗಿ ಆಡ್ಕೊಂಬಾ ನೀನು ಮಣ್ಣಲ್ಲಿ ಬಿದ್ದು ಕೆಸರು ಮಾಡ್ಕೊಂಬಾ ಕೈ ಕಾಲು ಬಟ್ಟೆ ಎಷ್ಟೇ ಗಲೀಜಾದ್ರೂ ಯೋಚನೆ ಮಾಡಬೇಡ ನೀರಲ್ಲ ಎಳನೀರಿನಿಂದ ನಿನ್ನ ಕಾಲು ತೊಳಿತೀನಿ ನಿನ್ನ ಮುಖವನ್ನು ತೊಳಿತೀನಿ ಹೋಗ್ಬಾ ನನ್ನ ಕಂದ ಅಂತ ಹೇಳಿ ಪ್ರೀತಿಯಿಂದ ಕಳಿಸ್ಕೊಡ್ತಾಳೆ ಹೀಗೆ ಮಕ್ಕಳನ್ನೆಲ್ಲ ಸಿದ್ಧ ಮಾಡಿ ಅವ್ರನ್ನೆಲ್ಲ ಶಾಲೆ ಕಳಿಸಿ ತನ್ನ ಮುಂದಿನ ಕಾಯಕ ಕೇಣಿ ಹಾಕ್ತಾಳೆ ಏನು ಮುಂದಿನ ಕಾಯಕ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಹೋಗೋಕೆ ಮುಂಚೆ ನಿಮಗೇ ಗೊತ್ತಿದೆ ನಮ್ಮ ಸಿಂಗಪುರ ಕನ್ನಡ ಸ್ಟುಡಿಯೋ ಕನ್ನಡ ನಾಡು ನುಡಿ ಜನಪದ ವಚನ ಸಾಹಿತ್ಯ ಹೀಗೆ ಅನೇಕ ಮೌಲ್ಯಯುತ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದೆ ಇದಕ್ಕೆಲ್ಲ ನಿಮ್ಮ ಅದ್ಭುತವಾದ ಸಹಕಾರವೂ ಕೂಡ ಇದೆ ಆದರೆ ನಾನು ಮತ್ತಷ್ಟು ಸಹಕಾರವನ್ನು ಅಪೇಕ್ಷೆ ಮಾಡ್ತೇನೆ ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸದಾ ನಮಗೆ ಸಹಕಾರ ನೀಡಿ ಅಂತ ಹೇಳ್ತಾ ಮುಂದಿನ ಸಚಿಕೆಯಲ್ಲಿ ಭೇಟಿ ಮಾಡೋಣ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್